ನಮಸ್ಕಾರ ವೀಕ್ಷಕರೇ, ಹೋಲಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. haveri ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ತನ್ನ ಮಗನಿಗೆ ಕೈತಪ್ಪಿದ ಕಾರಣಕ್ಕೆ ಬಿಜೆಪಿಯ ವಿರುದ್ಧ ಇದೀಗ ಬಂಡಾಯವೆದ್ದಿರ್ತಕ್ಕಂಥ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ KS ಈಶ್ವರಪ್ಪನವರು ಈಗಾಗಲೇ ತಾನು shivamogga ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳ್ತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ದಾರೆ. ಅದಾದ ನಂತರ ತನ್ನ ಬೆಂಬಲಿಗರ ಸಭೆಯನ್ನು ಕರೆದಿರ್ತಕ್ಕಂಥ ಈಶ್ವರಪ್ಪನವರು ಈಗಾಗಲೇ ಕ್ಷೇತ್ರದಾದ್ಯಂತ ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ಯಡಿಯೂರಪ್ಪ ಮತ್ತು ಅವರ ಪುತ್ರರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾ ಬಂದಿದ್ದಾರೆ. ರಾಜ್ಯದ ಬಿಜೆಪಿ ಅಪ್ಪ ಮಕ್ಕಳ ಕೈಯಲ್ಲಿದೆ. ಈ ಒಂದು ಅಪ್ಪ ಮಕ್ಕಳ ಕೈಯಿಂದ ಬಿಜೆಪಿ ಪಕ್ಷವನ್ನು ಪಾರು ಮಾಡೋದಕ್ಕೋಸ್ಕರವಾಗಿ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಯಡಿಯೂರಪ್ಪ ಮತ್ತು ಅವರ ಪುತ್ರದ್ವಯರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ಪದೇ ಪದೇ ನಡೆಸ್ತಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಇದೀಗ ಈಶ್ವರಪ್ಪನವರ ಬಂಡಾಯವನ್ನು ಶಮನ ಮಾಡಬೇಕು, ಅವರನ್ನು ಮನವೊಲಿಸೋದ್ರ ಮೂಲಕ ಚುನಾವಣಾ ಸ್ಪರ್ಧೆಯಿಂದ ಹಿಂದೆ ಸರಿಯುವಂತೆ ಮಾಡಬೇಕು ಅಂತಕ್ಕಂಥ ಬಿಜೆಪಿ ನಾಯಕರ ಪ್ರಯತ್ನಕ್ಕೆ ತೀವ್ರ ಹಿನ್ನಡೆಗಳಾಗಿದ್ದಾವೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈಶ್ವರಪ್ಪನವರ ಮನವೊಲಿಸಲು ರಾಜ್ಯ ಮಟ್ಟದ ಹಾಗೂ ಸಂಘದ ಅನೇಕ ಪ್ರಮುಖರು ಪ್ರಯತ್ನ ಪಟ್ಟಾಗಲೂ ಕೂಡ ಈಶ್ವರಪ್ಪನವರು ಅವ್ರು ಯಾವುದೇ ಒಬ್ಬ ಸಂಧಾನಕ್ಕೂ ಕೂಡ ಸೊಪ್ಪು ಹಾಕಿಲ್ಲ. ತಾನು ಯಾವುದೇ ಕಾರಣಕ್ಕೂ ಚುನಾವಣೆಯಿಂದ ಹಿಂದೆ ಸರಿಯೋದಿಲ್ಲ ಅಂತಕ್ಕಂಥ ಒಂದು ಖಡಕ್ ಸಂದೇಶವನ್ನು ಈಗಾಗಲೇ ರವಾನಿಸಿದ್ದಾರೆ. RSSನ ಪ್ರಮುಖ ನಾಗಪುರದಿಂದ ಫೋನ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ನಾನು ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರನಾಗಿ ಗೆದ್ದು ಆನಂತರ ನಿಮ್ಮ ಹತ್ರ ಬಂದು ಆಶೀರ್ವಾದವನ್ನು ಪಡಿತೀನಿ ಅಂತಕ್ಕಂಥ ಖಡಕ್ ಮಾತನ್ನ ಈಶ್ವರಪ್ಪನವರು ಹೇಳಿದ್ದನ್ನ ನಾವೆಲ್ಲ ಗಮನಿಸಿದ್ದೀವಿ. ಆದರೆ ಸ್ನೇಹಿತರೆ, ಇದೀಗ ಈಶ್ವರಪ್ಪನವರ ಬಂಡಾಯವನ್ನು ಹತ್ತಿಕ್ಕಬೇಕು, ಆ ಮೂಲಕ shivamogga ಲೋಕಸಭಾ ಕ್ಷೇತ್ರವನ್ನು ಮತ್ತೊಮ್ಮೆ ತಮ್ಮ ಕೈವಶ ಮಾಡ್ಕೊಳ್ಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ರಾಜ್ಯ ಹಾಗೂ ರಾಷ್ಟ್ರೀಯ ಬಿಜೆಪಿ ನಾಯಕರಿದ್ದು, ಈಶ್ವರಪ್ಪನವರ ಬಂಡಾಯವನ್ನು ತಣಿಸಲು ಪ್ರಮುಖ 3 ಬ್ರಹ್ಮಾಸ್ತ್ರಗಳನ್ನು ಸಿದ್ಧ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಈಶ್ವರಪ್ಪನವರ ವಿರುದ್ಧ ಬಿಜೆಪಿಯ ಹೈಕಮಾಂಡ್ ನಾಯಕರು ರಚನೆ ಮಾಡಿಕೊಂಡಿರ್ತಕ್ಕಂಥ ಪ್ರಮುಖ 3 ಬ್ರಹ್ಮಾಸ್ತ್ರಗಳೇನು? ಈ 3 ಬ್ರಹ್ಮಾಸ್ತ್ರಗಳ ಪ್ರಯೋಗದಿಂದ ಖಂಡಿತವಾಗ್ಲೂ ಕೂಡ ಈಶ್ವರಪ್ಪನವರು ಚುನಾವಣಾ ಸ್ಪರ್ಧೆಯಿಂದ ಹಿಂದೆ ಸರಿತಾರ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಹೋಲಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಈಶ್ವರಪ್ಪನವರ ಒಂದು ಅಸಮಾಧಾನವನ್ನು ಸಮಾಧಾನ ಮಾಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ರಾಜ್ಯದ ಹಾಗೂ ರಾಷ್ಟ್ರೀಯ ಬಿಜೆಪಿಯ ಪ್ರಮುಖರು ಎಷ್ಟೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಈಶ್ವರಪ್ಪನವರ ಅಸಮಾಧಾನ ಕಡಿಮೆಯಾಗಿಲ್ಲ. ಈಗಾಗಲೇ ಇಡೀ shivamogga ಲೋಕಸಭಾ ಕ್ಷೇತ್ರದಾದ್ಯಂತ ತನ್ನ ಮಗನೊಂದಿಗೆ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಪ್ರವಾಸವನ್ನು ಕೈಗೊಳ್ತಿರ್ತಕ್ಕಂಥ ಈಶ್ವರಪ್ಪನವರು ಹೋದಂತಹ ಪ್ರತಿಯೊಂದು ಜಾಗದಲ್ಲೂ ಕೂಡ ಈ ಯಡಿಯೂರಪ್ಪ ಮತ್ತು ಅವರ ಪುತ್ರರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸ್ತಾನೆ ಬಂದಿದ್ದಾರೆ.
ಇದೀಗ ಈಶ್ವರಪ್ಪನವರ ಅಸಮಾಧಾನವನ್ನು ತಣಿಸೋ ಪ್ರಯತ್ನಕ್ಕೆ ಕೈ ಹಾಕಿರ್ತಕ್ಕಂಥ ರಾಷ್ಟ್ರೀಯ ಬಿಜೆಪಿ ನಾಯಕರು ಈಶ್ವರಪ್ಪನವರ ವಿರುದ್ಧ 3 ಪ್ರಮುಖ ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡೋ ಒಂದು ತಯಾರಿಯಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಆ 3 ಪ್ರಮುಖ ಬ್ರಹ್ಮಾಸ್ತ್ರಗಳಲ್ಲಿ ಮೊದಲನೆಯ ಬ್ರಹ್ಮಾಸ್ತ್ರ ಈಗಾಗಲೇ ಬಹುತೇಕ ವಿಫಲವಾಗಿದೆ ಅಂತಕ್ಕಂಥ ಒಂದು ಭಾವನೆ ಬರ್ತಾ ಇದೆ. ಆ ಬ್ರಹ್ಮಾಸ್ತ್ರ, ಮೊದಲನೇ ಬ್ರಹ್ಮಾಸ್ತ್ರ ಏನು ಅಂದರೆ, ಈಶ್ವರಪ್ಪರವರನ್ನು ಸಮಾಧಾನಗೊಳಿಸೋದಕ್ಕೆ ರಾಜ್ಯದ ಪ್ರಮುಖ ಬಿಜೆಪಿಯ ನಾಯಕರು ಸಂಘ ಪರಿವಾರದ ಪ್ರಮುಖ ಕಾರ್ಯಕರ್ತರೊಂದಿಗೆ ಈಶ್ವರಪ್ಪನವರೊಂದಿಗೆ ಮಾತನಾಡಿಸೋದ್ರ ಮೂಲಕ ಅವರ ಬಂಡಾಯವನ್ನು ಶಮನ ಮಾಡೋ ಪ್ರಯತ್ನಕ್ಕೆ ರಾಷ್ಟ್ರೀಯ ಬಿಜೆಪಿ ನಾಯಕರು ಕೈ ಹಾಕಿದರು. ಆದರೆ ಈ ಪ್ರಥಮ ಬ್ರಹ್ಮಾಸ್ತ್ರ ಸಂಪೂರ್ಣ ವಿಫಲವಾಗಿದೆ ಅಂತಕ್ಕಂಥ ಮಾಹಿತಿಗಳು ನಮ್ಗೆ ಈಗಾಗಲೇ ಗೊತ್ತಾಗಿದ್ದಾವೆ. ಯಾವೊಬ್ಬ ರಾಜ್ಯ ಹಾಗೂ ರಾಜ್ಯದ ಬಿಜೆಪಿ ನಾಯಕರ ಒಂದು ಸಮಾಧಾನದ ಮಾತುಗಳಿಗೆ ಈಶ್ವರಪ್ಪನವರು ಸೊಪ್ಪಾಕಿಲ್ಲ. ಹಾಗೇನೆ RSSನ ಪ್ರಮುಖರು, ಸಂಘ ಪರಿವಾರದ ಪ್ರಮುಖರು ಕೂಡ ಈಶ್ವರಪ್ಪನವರನ್ನ ಸಮಾಧಾನ ಮಾಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಅದರಲ್ಲೂ ಕೂಡ ಸಂಘ ಪರಿವಾರದವರು ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೀಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಬಿಜೆಪಿ ಈಶ್ವರಪ್ಪನವರ ವಿರುದ್ಧ ಎರಡನೇ ಬ್ರಹ್ಮಾಸ್ತ್ರದ ಪ್ರಯೋಗದ ತಯಾರಿಯಲ್ಲಿದ್ದಾರೆ. ಆ ಎರಡನೇ ಬ್ರಹ್ಮಾಸ್ತ್ರ ಏನು ಅನ್ನೋದನ್ನು ನೋಡೋದಾದ್ರೆ, ಬಿಜೆಪಿಯ ರಾಷ್ಟ್ರ ಮಟ್ಟದ ನಂಬರ್ 2 ನಾಯಕ, ರಾಷ್ಟ್ರ ಸರ್ಕಾರದ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಶ್ರೀ amithsha ಅವರ ಮೂಲಕ ಈಶ್ವರಪ್ಪನವರನ್ನ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ. ಇದೇ ಬಿಜೆಪಿಯ ಬತ್ತಳಿಕೆಯಲ್ಲಿರ್ತಕ್ಕಂಥ ಎರಡನೇ ಪ್ರಮುಖ ಬ್ರಹ್ಮಾಸ್ತ್ರ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. amithsha ಅವರು ಈಶ್ವರಪ್ಪನವರಿಗೆ ಫೋನ್ ಮಾಡೋದ್ರ ಮೂಲಕ ಅವರನ್ನು ಸಮಾಧಾನಗೊಳಿಸ್ತಾರೆ, ಅಥವಾ amithsha ಏನಾದರೂ ಕರ್ನಾಟಕದ ಪ್ರವಾಸವನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಅಲ್ಲಿ ಈಶ್ವರಪ್ಪನವರನ್ನ ಅಲ್ಲಿ ಕರೆಸ್ಕೊಂಡು ಆ ಮೂಲಕ ಈಶ್ವರಪ್ಪನವರೊಂದಿಗೆ ಮಾತುಕತೆಗಳನ್ನು ಆಡೋದ್ರ ಮೂಲಕ ಅವರಿಗೆ ಸೂಕ್ತವಾದ ಭರವಸೆಗಳನ್ನು ಕೊಡೋದ್ರ ಮೂಲಕ ಬಹುತೇಕ ಈಶ್ವರಪ್ಪನವರನ್ನ amithsha ಅವರು ಸಮಾಧಾನಗೊಳಿಸ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದು ಬಿಜೆಪಿಯ ರಾಷ್ಟ್ರೀಯ ನಾಯಕರ ಬತ್ತಳಿಕೆಯಲ್ಲಿರ್ತಕ್ಕಂಥ ಎರಡನೇ ಪ್ರಮುಖ ಬ್ರಹ್ಮಾಸ್ತ್ರ ಅಂತಕ್ಕಂಥ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇದ್ದಾವೆ. ಒಂದು ವೇಳೆ amithsha ಅವರ ಈ ಒಂದು ಸಂಧಾನಕ್ಕೂ ಕೂಡ ಈಶ್ವರಪ್ಪನವರು ಬಗ್ಗದೇ ಹೋದರೆ ಬಿಜೆಪಿಯ ಒಂದು ಬತ್ತಳಿಕೆಯಲ್ಲಿ ಇನ್ನು ಮೂರನೇ ಒಂದು ಪ್ರಮುಖ ಬ್ರಹ್ಮಾಸ್ತ್ರ ಕೂಡ ಇದೆ ಅಂತಕ್ಕಂಥ ಮಾತುಗಳು ಈಗಾಗಲೇ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದ್ದಾವೆ. ಆ ಮೂರನೇ ಹಾಗೂ ಪ್ರಮುಖ ಬ್ರಹ್ಮಾಸ್ತ್ರ ಏನು ಅಂದರೆ, ಈಶ್ವರಪ್ಪನವರೊಂದಿಗೆ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ narendramodi ಅವರೇ ನೇರವಾಗಿ ಮಾತುಕತೆಯನ್ನು ಆಡೋದು. ಈಗಾಗಲೇ ಈಶ್ವರಪ್ಪನವರು ನಾನು narendramodi ಅವರ ಪರಮ ಭಕ್ತ, ಪರಮ ಒಬ್ಬ ಶಿಷ್ಯ ಅಂತಕ್ಕಂಥ ಮಾತನ್ನು ಹೇಳಿದರೆ, ನನ್ನ ಗುರಿ ಏನಿದ್ರು ಈ narendramodi ಅವರನ್ನ ಕೈ ಬಲಪಡಿಸೋದು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗೇನೆ ಈ ದೇಶದಲ್ಲಿ narendramodi ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು, ನನ್ನ ಒಂದು ಕೋಪ, ನನ್ನ ಅಸಮಾಧಾನ ಏನಿದ್ರು ರಾಜ್ಯ ಬಿಜೆಪಿಯ ಅಪ್ಪ ಮಕ್ಕಳ ಕೈಯಲ್ಲಿರ್ತಕ್ಕಂಥ ಒಂದು ಬಿಜೆಪಿಯ ವಿರುದ್ಧನೇ ಹೊರತು ರಾಷ್ಟ್ರ ಬಿಜೆಪಿಯ ವಿರುದ್ಧ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಈ ಕಾರಣಕ್ಕೆ ಬಿಜೆಪಿಯ ಪ್ರಮುಖರಾಗಿರ್ತಕ್ಕಂಥ amithsha ಅವರ ಒಂದು ಪ್ರಯತ್ನವೂ ಕೂಡ ವಿಫಲವಾಗಿದ್ದೇ ಆದರೆ ಈಶ್ವರಪ್ಪನವರ ವಿರುದ್ಧ ಮೂರನೇ ಪ್ರಮುಖ ಬ್ರಹ್ಮಾಸ್ತ್ರವನ್ನು ಬಿಜೆಪಿ ಪ್ರಯೋಗ ಮಾಡೇ ಮಾಡುತ್ತೆ. ಆ ಮೂಲಕ ಈಶ್ವರಪ್ಪನವರನ್ನ ಮನ ಒಲಿಸೇ ಒಲಿಸುತ್ತೆ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ಬಿಜೆಪಿಯ ರಾಜ್ಯ ನಾಯಕರು, ಅದರಲ್ಲೂ ಕೂಡ ಯಡಿಯೂರಪ್ಪ ಮತ್ತು ಅವರ ಪುತ್ರರು ಇವತ್ತುವರೆಗೂ ಕೂಡ ಆಶಾಭಾವನೆಯಲ್ಲಿದ್ದಾರೆ. ಈಶ್ವರಪ್ಪನವರ ಈ ಮೂರು ಪ್ರಮುಖ ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡೋದ್ರ ಮೂಲಕ ಯಾವುದೇ ಕಾರಣಕ್ಕೂ ಈಶ್ವರಪ್ಪನವರು ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ shivamogga ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣಾ ಕಣಕ್ಕೆ ಇಳಿಯೋದಿಲ್ಲ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಬರ್ತಾ ಇದ್ದಾವೆ. ಆ ಪ್ರಯತ್ನ ಕೂಡ ರಾಷ್ಟ್ರೀಯ ಬಿಜೆಪಿ ಪ್ರಮುಖರು ಮಾಡ್ತಾ ಇದ್ದಾರೆ. ಈಗಾಗಲೇ ಈಶ್ವರಪ್ಪನವರನ್ನ ಸಮಾಧಾನಗೊಳಿಸೋಕ್ಕೋಸ್ಕರ ಅನೇಕ ಆಫರ್ಗಳನ್ನ ರಾಷ್ಟ್ರೀಯ ಬಿಜೆಪಿ ನಾಯಕರು ಕೊಟ್ಟಿದ್ರು ಕೂಡ ಈಶ್ವರಪ್ಪನವರು ಈ ಯಾವ ಆಫರ್ಗಳನ್ನು ಕೂಡ ಒಪ್ಕೊಂಡಿಲ್ಲ. ಯಡಿಯೂರಪ್ಪನವರ ಒಬ್ಬ ಮಗ ಸಂಸದನಾಗಿದ್ದಾನೆ, ಇನ್ನೊಬ್ಬ ಮಗ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಹಾಗೇನೆ ಶಾಸಕರಾಗಿದ್ದಾರೆ. ಹಾಗಾದರೆ ನನ್ನ ಮಗನ ರಾಜಕೀಯ ಭವಿಷ್ಯ ಏನು ಅನ್ನೋದಷ್ಟೇ ಈಶ್ವರಪ್ಪನವರ ಒಂದು ಪ್ರಮುಖ ಪ್ರಶ್ನೆ. ಈಗಾಗಲೇ ಈಶ್ವರಪ್ಪನವರ ಕೈ ಬಲಪಡಿಸೋದಕ್ಕೋಸ್ಕರ ಯಡಿಯೂರಪ್ಪ ಮತ್ತು ಅವರ ಮಗನ ಮೇಲೆ ಅಸಮಾಧಾನ ಇರ್ತಕ್ಕಂಥ ಅನೇಕ ಬಿಜೆಪಿ ನಾಯಕರು ಈಶ್ವರಪ್ಪನವರಿಗೆ ತೆರೆಮರೆಯಲ್ಲಿ ಒಂದು ಬಲವನ್ನು ತುಂಬ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈಶ್ವರಪ್ಪ ಒಂದು ವೇಳೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಒಂದು ಸ್ಪರ್ಧೆ ಮಾಡಿದ್ದೇ ಆದರೆ ಅಲ್ಲಿ byragavendra ಅವರ ಗೆಲುವು ಅತ್ಯಂತ ಕಷ್ಟ ಅಂತಕ್ಕಂಥ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ಅದೇ ಕಾರಣಕ್ಕೆ ಬಹುತೇಕ ಈಶ್ವರಪ್ಪನವರನ್ನ ಸಮಾಧಾನ ಮಾಡೋದಕ್ಕೆ ಬಿಜೆಪಿ ಈ ಪ್ರಮುಖ ಮೂರು ಬ್ರಹ್ಮಾಸ್ತ್ರಗಳನ್ನ ಪ್ರಯೋಗ ಮಾಡ್ತಕ್ಕಂಥ ತಯಾರಿಯಲ್ಲಿ ಇದೆ. ಈಗಾಗಲೇ ಒಂದು ಬ್ರಹ್ಮಾಸ್ತ್ರ ವಿಫಲವಾಗಿದೆ, ಎರಡನೇ ಬ್ರಹ್ಮಾಸ್ತ್ರ ಇಂದು ಅಥವಾ ನಾಳೆ ಪ್ರಯೋಗ ಆಗೋದಿದೆ. ಅದು ಕೂಡ ವಿಫಲವಾಗಿದ್ದೇ ಆದರೆ ಕಡೆಯ ಹಾಗೂ ಮೂರನೇ ಬ್ರಹ್ಮಾಸ್ತ್ರ narendramodi ಅವರೇ ನೇರವಾಗಿ ಈಶ್ವರಪ್ಪನವರ ಮೂಲಕ ಮಾತುಕತೆಯನ್ನ ಆಡ್ತಾರೆ. ಆ ಮೂಲಕ ಈಶ್ವರಪ್ಪನವರನ್ನ ಸಮಾಧಾನಗೊಳಿಸ್ತಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಬಿಜೆಪಿ ನಾಯಕರ ಈ ಪ್ರಯತ್ನಕ್ಕೆ ಈಶ್ವರಪ್ಪನವರು ನಿಜಕ್ಕೂ ಕೂಡ ಸೊಪ್ಪಾಗ್ತಾರ? ಆ ಮೂಲಕ ತನ್ನ ಅಸಮಾಧಾನವನ್ನ ಮರೆತು ಮತ್ತೊಮ್ಮೆ ಬಿಜೆಪಿ ಜೊತೆಗೆ ಕೈ ಜೋಡಿಸೋದ್ರ ಮೂಲಕ byragavendra ಅವರ ಗೆಲುವಿಗೆ ಕಾರಣ ಆಗ್ತಾರ, ಅಥವಾ ತೀರಾ ಹಠಕ್ಕೆ ಬಿದ್ದವರಂತೆ ತನ್ನ ಬಂಡಾಯ ಸ್ಪರ್ಧೆಯನ್ನ ಖಚಿತಪಡಿಸಿ ಆ ಮೂಲಕ ರಾಘವೇಂದ್ರ ಅವರಿಗೆ ಸೋಲಿಗೆ ಕಾರಣ ಆಗ್ತಾರ? ಇದೆಲ್ಲ ವಿಷಯ ಇನ್ನೊಂದು 2-3 ದಿನಗಳಲ್ಲಿ ಕ್ಲಿಯರ್ ಆಗೋದಿದೆ. ಅಲ್ಲಿವರೆಗೂ ಕಾದ್ ನೋಡೋಣ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.